ಈ ದಿನದ ಪಂಚಾಂಗದ ವಿಶೇಷತೆಯನ್ನ ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಮುಂದೆ ಸಂದೇಶಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಸತೀಶ್ ಅಂತ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ 8ನೇ ತಾರೀಕು 10ನೇ ತಿಂಗಳು 1956, ಬೆಳಗ್ಗೆ 9:50. ಕೆಲಸಗಳು ಪೂರ್ಣಗೊಳ್ತಾ ಇಲ್ಲ, ಆರೋಗ್ಯ ಸಮಸ್ಯೆ ಇದೆ, ಪರಿಹಾರವನ್ನ ಇದಕ್ಕೆ ತಿಳಿಸ್ಕೊಡಿ ಅನ್ನೋದು ಇವರ ಪ್ರಶ್ನೆಯಾಗಿದೆ.
ಸತೀಶ್ ಅವರ ಪ್ರಶ್ನೆ, ಕೆಲಸ ಪೂರ್ಣವಾಗ್ತಾ ಇಲ್ಲ, ಆರೋಗ್ಯವೂ ಸರಿ ಇಲ್ಲ, ಇದಕ್ಕೇನಪ್ಪ ಪರಿಹಾರ ಅಂತ ಜಾತಕ ನೋಡೋಣ. ನೋಡಿ, ತಮ್ಮದು ವೃಶ್ಚಿಕ ಲಗ್ನ. ಲಗ್ನದಲ್ಲಿ ಚಂದ್ರ ರಾಹು ಶನೈಶ್ಚರ ಇದ್ದಾನೆ. ನೋಡಿ, ನಾನೀಗಷ್ಟೇ ಚಂದ್ರನ ಬಗ್ಗೆ ಮಾತಾಡ್ತಿದ್ದೆ, ಅಷ್ಟಮಿ ಚಂದ್ರ ಅಂತ. ಚಂದ್ರನಿಗೆ ಪಕ್ಷದ ಬಲ ಬಹಳ ಬಹಳ ಮುಖ್ಯ. ಪ್ರತಿಯೊಬ್ಬರಿಗೂ ಚಂದ್ರನ ಬಲ ಚೆನ್ನಾಗಿದ್ದರೆ ಮಾನಸಿಕವಾಗಿ ಸ್ವಲ್ಪ ಬಲ ಇರ್ತದೆ, ಆರೋಗ್ಯವೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ಬಲಿಷ್ಠರಾಗಿರ್ತಾರೆ. ಯಾವಾಗ ಚಂದ್ರನ ಬಲ ಇರಲ್ಲ, ಚಂದ್ರ ಪಾಪಗ್ರಹಗಳ ಜೊತೆಗಿರ್ತಾನೆ, ಈ ಇಂಥ ವೇಳೆಯಲ್ಲಿ ಅನುಕೂಲ ಅನಾನುಕೂಲಗಳು ಹೆಚ್ಚಾಗ್ತಾ ಹೋಗುತ್ತೆ. ಈಗ ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಚಂದ್ರ ದಶೆಯೇ. ಚಂದ್ರ ದಶೆಯಲ್ಲಿ ಶುಕ್ರನ ಭುಕ್ತಿ ನಡೀತಾ ಇದೆ, ವ್ಯಯಾಧಿಪತಿ ಕಾಲ, ಹೀಗಾಗಿ ಸ್ವಲ್ಪ ತೊಡಕಾಗಿದೆ. ನೋಡಿ, ಚಂದ್ರ ಶುಕ್ರ ಎರಡನ್ನೂ ಗಮನಿಸ್ಕೊಂಡ್ರೆ ಒಂದು ಅರ್ಥದಲ್ಲಿ ಈ ಲಲಿತಾರಾಧನೆಗೆ ಬಹಳ ಪ್ರಶಸ್ತವಾದದ್ದು. ನೋಡಿ, ಈಗಷ್ಟೇ ಹೇಳಿದೆ, ಅದೇ ನಿಮಗೂ ಪರಿಹಾರವಾಗ್ಬಿಟ್ಟಿದೆ. ನಿಮ್ಮ ಜಾತಕವು ಅದನ್ನೇ ಸೂಚಿಸ್ತಾ ಇದೆ. ಹೀಗಾಗಿ ನೀವು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ ಬಂದರೆ, ಇಲ್ಲ ಕೇಳಿಸ್ಕೊಳ್ಳಿ, ಶ್ರದ್ಧೆಯಿಂದ ಕೇಳ್ತಾ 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 ಹೇಳಲಿಕ್ಕೂ ಬರುತ್ತೆ. ನೀವು ಅಚ್ಚುಕಟ್ಟಾಗಿ ಲಲಿತೆಯನ್ನು ಅಕ್ಷರಕ್ಷರವೂ ಶ್ರೀಮಾತಾ ಶ್ರೀಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಹೃದಯದ್ಭಾನು ಸಹಸ್ರಾಭ, ನೀವು ಒಂದೊಂದು ಅಕ್ಷರವನ್ನು ಹೇಳ್ತಾ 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 ಅನುಭವಿಸಿಬಿಟ್ರೆ, ಲಲಿತಾಯಿಯನ್ನು ಕಂಡರೆ ನೀವು ನೋಡಿ ನಿಮ್ಮ ಆರೋಗ್ಯವೂ ಸರಿ ಹೋಗುತ್ತೆ, ನಿಮ್ಮ ಏನು ಕೆಲಸಗಳಾಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಗೆಲುವು ಸಿಗುತ್ತೆ. ಶ್ರದ್ಧೆಯಿಂದ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಅಭಿಷೇಕ್ ಅಂತ ಸಾಗರದಿಂದ. ಇವರ ಜನ್ಮ ದಿನಾಂಕ 7ನೇ ತಾರೀಕು 7ನೇ ತಿಂಗಳು 1991, ಬೆಳಗ್ಗೆ 6:30. ಸರ್ಕಾರಿ ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಅಭಿಷೇಕ್ ಅವರ ಪ್ರಶ್ನೆ, ಸರ್ಕಾರಿ ನೌಕರಿ ಸಿಗುತ್ತಾ ಅಂತ ಕೇಳಿದ್ದಾರೆ ಅಲ್ವಾ?
ಹೌದು.
ಜಾತಕ ನೋಡೋಣ. ಸರ್ಕಾರಿ ನೌಕರಿಗೆ ಸೂರ್ಯನ ಬಲ ಚೆನ್ನಾಗಿರಬೇಕು, ಯಾಕೆಂದರೆ ಅವನೇ ರಾಜತ್ವವನ್ನು ತಂದುಕೊಡ್ತಕ್ಕಂಥವನು. ಮತ್ತು ರಾಜಕಾರ್ಯ ಅಂದರೆ ಸರ್ಕಾರ ರಾಜತ್ವ ಅಂತಲೇ ಪರಿಗಣನೆ ಮಾಡ್ತಕ್ಕಂಥದ್ದು, ಅಂಥದಕ್ಕೆಲ್ಲ ಸೂರ್ಯನ ಪ್ರಭಾವ ಚೆನ್ನಾಗಿರಬೇಕು. ನೋಡಿ, ತಮ್ಮದು ಮಿಥುನ್ ಲಗ್ನವಾಗಿದೆ. ಲಗ್ನದಲ್ಲಿ ರವಿ ಇದ್ದಾನೆ, ಮಿತ್ರ ಕ್ಷೇತ್ರ, ಆದರೆ ಕೇತು ಯುಕ್ತನಾಗಿದ್ದಾನೆ. ಪ್ರಸ್ತುತ ನಿಮ್ಮ ಜಾತಕ ನೋಡಿದ್ರೆ ಚಂದ್ರದಶೆಯಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಶುಕ್ರನ ಕಾಲ. ನೋಡಿ, ಜುಲೈನಿಂದ 2025 ಒಂದು ಫೆಬ್ರವರಿ ವೇಳೆಗೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಹೀಗಾಗಿ ಪ್ರಯತ್ನ ಮಾಡಿ. ಇನ್ನೂ ಒಂದು ಮುಖ್ಯವಾದ ಅಂಶ ಹೇಳ್ತೀನಿ. ನಿಮ್ಮ ಜಾತಕದಲ್ಲಿ ದ್ವಿತೀಯದಲ್ಲಿ ಗುರು ಹಾಗೂ ಬುಧರ ಯುತಿ ಇದೆ. ಇದು ತುಂಬ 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 ಬಲಿಷ್ಠವಾದದ್ದು, ಬಲವಾದದ್ದು. ಹೀಗಾಗಿ ನೀವು ಈ ಎಜುಕೇಷನ್ ಫೀಲ್ಡ್ಗೆ ಸಂಬಂಧಿಸಿದ ಹಾಗೆ ಒಂದು ಶಾಲೆಗೆ ಅಧ್ಯಯನ, ಅಧ್ಯಾಪನ ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರ ನಿಮಗೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಒಳ್ಳೆ ಹೆಸರು ಮಾಡಲಿಕ್ಕೆ ಅವಕಾಶ ಇದೆ. ನೀವು ಶಾಲೆಯನ್ನೇ ಒಂದು ನಿರ್ಮಾಣ ಮಾಡಲಿಕ್ಕೆ ಶಕ್ತಿ ಇದೆ, ಅಷ್ಟು ಶಕ್ತಿ ಇದೆ. ಯಾಕಂದರೆ ಕರ್ಮಾಧಿಪತಿ ಧನಸ್ಥಾನದಲ್ಲಿ, ವಾಕ್ಸ್ಥಾನದಲ್ಲಿದ್ದಾನೆ. ಹೀಗಾಗಿ ನಿಮಗೆ ಮಾತೇ ಹಣ, ಹಣವೇ ಮಾತು, ಹೀಗೆ ತುಂಬ ಚೆನ್ನಾಗಿದೆ. ಪ್ರಯತ್ನ ಮಾಡಿ. ಇಂತಹ ಸಮಯದಲ್ಲಿ ನಾವು ಸೋಮಾರಿತನವನ್ನು ಬಿಡಬೇಕು. ನೀವು ಹಾಗೆ ಇದ್ದೀರಾ ಅಂತ ಅರ್ಥ ಅಲ್ಲ, ಸ್ವಲ್ಪ ಫೋರ್ಸನ್ನು ಹಾಕಿದ್ರೆ ಒಳ್ಳೆಯ ಸ್ಥಾನ ಗಳಿಸ್ಲಿಕ್ಕೆ ಅವಕಾಶ ಇದೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ನೋಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಸಮಯದ ಅಭಾವ ಇರೋದ್ರಿಂದ ನೇರವಾಗಿ ರಾಶಿ ಫಲಕ್ಕೆ ಹೋಗೋಣ. ಮೊದಲ ಎರಡು ರಾಶಿಗಳ ಫಲಾಫಲವನ್ನ ತಿಳಿಸ್ಕೊಡಿ ಶಾಸ್ತ್ರಿಗಳೇ.
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಇವತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ನೋಡಿ ಗುರು ಬುಧರ ಯುತಿ ಇದೆ, ತುಂಬ ಒಳ್ಳೆಯದಿದು. ಇನ್ನು ಕರ್ಕಾಟಕ ರಾಶಿಯಲ್ಲಿ ಮಾಂದಿ ಉದಯ ಆಗಿದೆ, ಇದು ಸ್ವಲ್ಪ ತೊಡಕು. ಇನ್ನು ಕನ್ಯಾ ರಾಶಿಯಲ್ಲಿ ಕೇತು ಇರತಕ್ಕಂಥದ್ದು, ಅದು ಪಾಪಗ್ರಹಗಳು ಸಾಮಾನ್ಯವಾಗಿ ತೊಡಕನ್ನೇ ಉಂಟು ಮಾಡ್ತವೆ. ಇನ್ನು ಚಂದ್ರ ಧನುಸ್ಸು ರಾಶಿಯಲ್ಲಿದ್ದಾನೆ, ಒಳ್ಳೆಯದು. ಇನ್ನು ಕುಜ ಶನಿಯರಿದ್ದಾರೆ, ಅದು ಸ್ವಲ್ಪ ತೊಡಕೆ, ಅಲ್ಲಿ ಕುಂಭರಾಶಿಯಲ್ಲಿ ಇರ್ತಕ್ಕಂಥದ್ದು. ಇನ್ನು ಮೀನರಾಶಿಯಲ್ಲಿ ರವಿ ರಾಹು ಜೊತೆಗೆ ಅಲ್ಲಿ ಶುಕ್ರ ಇರ್ತಕ್ಕಂಥದ್ದು. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ದೇವತಾ ಪೂಜೆ ಪುನಸ್ಕಾರಗಳು, ಒಳ್ಳೆಯ ಶುಭ ಕಾರ್ಯಗಳು, ಸಜ್ಜನರ ಭೇಟಿ, ಸತ್ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರ. ಅದು ನಿಮಗೆ ತುಂಬ ಹಿತವಾಗಿರ್ತದೆ. ಮತ್ತು ಈ ದಿವಸ ನೀವು ಪ್ರಯಾಣದಲ್ಲಿ ಇದ್ದರೆ ಅದು ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಅದರಲ್ಲೂ ನೀರಿನ ಪ್ರಯಾಣ ತೊಂದರೆಯನ್ನು ಹೇಳ್ತಾ ಇದೆ. ನೀರಿನ ಸಂಚಾರ ಅಥವಾ ನೀರಿನ ಸಮೀಪದಲ್ಲಿ ವಾಸ ಮಾಡೋರು, ನೀರಿನ ಅಭಾವ ಇವುಗಳನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ಇರಲಿ. ಸಣ್ಣ ಪುಟ್ಟ ಪ್ರಮಾಣ ಅದು, ಹೆಚ್ಚು ಆತಂಕ ಮಾಡ್ಕೋಬೇಡಿ. ಈ ದಿವಸ ವೃತ್ತಿಯಲ್ಲಿ ಕೆಲಸ ಕಾರ್ಯಗಳಲ್ಲಿ ಲಾಭದಾಯಕವಾಗಿರುತ್ತೆ. ಅಂದರೆ ಕೆಲಸ ಮಾಡಿದ ಕೆಲಸ ಸಮಾಧಾನ ಕೊಡುತ್ತೆ, ಸಮಾಧಾನವೇ ಲಾಭ. ಅದರ ಜೊತೆಗೆ ಒಂದಷ್ಟು ಹಣವು ನಿಮ್ಗೆ ಅನುಕೂಲ ಆಗುತ್ತೆ, ತೊಂದರೆ ಇಲ್ಲ, ಹೆಚ್ಚಿನ ಅನುಕೂಲ ಇದೆ. ಪ್ರಾರ್ಥನೆಗೆ ದಿವಸ ಗ್ರಾಮದೇವತಾ ದರ್ಶನ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಗ್ರಾಮದೇವರಿಗೆ ಪಾಯಸ ನೈವೇದ್ಯ ಮಾಡಿ, ಒಳ್ಳೆಯದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಕೆಲಸ ಕಾರ್ಯಗಳು ಸುಲಭವಾಗುತ್ತೆ, ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ, ಸಹೋದ್ಯೋಗಿಗಳ ಸಹಕಾರ ಚೆನ್ನಾಗಿರ್ತದೆ. ಇದು ಸ್ತ್ರೀಯರಿಗೆ ಸ್ವಲ್ಪ ಮಾನಸಿಕವಾಗಿ ಕೂಗುತ್ತೀರಾ ಅಂಥದ್ದೊಂದು ಲಕ್ಷಣ ಇದೆ, ಸ್ವಲ್ಪ ಎಚ್ಚರಿಕೆ ಬೇಕು. ಯಾವ ಥರ ಎಚ್ಚರಿಕೆ ಅಂತಂದರೆ, ನೀವು ಅನ್ಯರ ವಿಷಯಗಳಿಗೆ ತಲೆ ಹಾಕೋದು ಬೇಡ ಈ ದಿವಸ, ಅದೇ ನಿಮಗೆ ತೊಂದರೆ ಆಗುತ್ತೆ. ಇನ್ನು ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್, ಮತ್ತು ಕಿವಿ, ಗಂಟಲು ಕಿವಿ ಬಾಧೆ ಸೂಚಿಸ್ತಾ ಇದೆ. ಇವುಗಳ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ನೀರಿನ ವ್ಯತ್ಯಾಸ ಆಗೋ ಸಾಧ್ಯತೆ ಇದೆ. ಅಂದರೆ ನೀರು ಕುಡಿಯುವಾಗ ಹೊರಗೆಲ್ಲೋ ಹೋಗಿರ್ತೀರ, ಅಂಥ ಸಂದರ್ಭದಲ್ಲಿ ನೀರು ವ್ಯತ್ಯಾಸ ಮಾಡಿಕೊಂಡು ನೆಗಡಿ ಆಗೋದು, ಗಂಟಲು ನೋವುದು ಇಂಥದ್ದೊಂದು ಸಾಧ್ಯತೆ ಇದೆ. ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳಿ.
ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಫಲಾಫಲವನ್ನು ತಿಳಿಸ್ಕೊಡಿ. ಆದರೆ ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.